ಕುಡಿಯುವ ನೀರಿನ ಟ್ಯಾಂಕ್ಗೆ ಅಕ್ರಮ ಪೈಪ್ ಸಂಪರ್ಕ. ತಾಲೂಕಿನ ನನ್ನೇವಾಳ ಗ್ರಾಮದ ಏಕೆ ಕಾಲೋನಿಯ ಕೊಲ್ಲಾಪುರದಮ್ಮ ಹಾಗೂ ದುರ್ಗಮ್ಮ ದೇವಸ್ಥಾನದ ಬಳಿ ನೀರು ಸರಬರಾಜುಗಾಗಿ ಮಿನಿ ಟ್ಯಾಂಕ್ ನಿರ್ಮಿಸಲಾಗಿದೆ. ಆದರೆ ಇದಕ್ಕೆ ಕೆಲವರು ಅಕ್ರಮ ಪೈಪ್ ಸಂಪರ್ಕ ಹಾಗೂ ಮೋಟಾರ್ ಅಳವಡಿಸಿದ್ದು ಕುಡಿಯುವ ನೀರಿಗೂ ಗ್ರಾಮಸ್ಥರು ಪರದಾಡುವಂತಾಗಿದೆ. ಮಿನಿ ಟ್ಯಾಂಕ್ ಮೂಲಕ 200ಕ್ಕೂ ಹೆಚ್ಚು ಮನೆಗೆ ಕುಡಿಯುವ ನೀರು ಸಂಪರ್ಕ ಕಲ್ಪಿಸಲಾಗಿದೆ. ಆದರೆ ಕೆಲವರು ಕುಡಿಯುವ ನೀರಿನ ಟ್ಯಾಂಕ್ಗೆ ನೇರವಾಗಿ ಅಕ್ರಮ ಪೈಪ್ ಸಂಪರ್ಕ ಮತ್ತು ಮೋಟಾರ್ ಅಳವಡಿಸಿಕೊಂಡಿದ್ದಾರೆ. ಇದರಿಂದ ಕುಡಿಯುವ ನೀರಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ಗ್ರಾಮದ ನೇತ್ರಾವತಿ ದ್ಯಾಮಣ್ಣ ಬಸವರಾಜ್ ದೂರಿದ್ದಾರೆ. ಟ್ಯಾಂಕ್ಗೆ ಅಳವಡಿಸಿರುವ ನಲ್ಲಿಗೆ ಕೆಲವರು ನೇರ ಪೈಪ್ ಸಂಪರ್ಕ ಪಡೆದಿದ್ದಾರೆ. ಇದರಿಂದ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸಿ ನೀರಿಗಾಗಿ ಕೊಡ ಹಿಡಿದು ಪಕ್ಕದ ಮನೆಗೆ ಹೋದರೆ ಗಲಾಟೆ ಮಾಡ್ತಾರೆ. ಹಾಗಾಗಿ ಅಕ್ರಮ ಪೈಪ್ ಸಂಪರ್ಕ ಹಾಗೂ ಮೋಟಾರ್ ಅಳವಡಿಸಿಕೊಂಡವರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Mounesh Achar, NKS TV4 news, Challakere.